ಶಾಸಕ ವಿನಯ್ ಕುಲಕರ್ಣಿಗೆ ಕಾನೂನು ಕುಣಿಕೆ ಬೆಂಬಿಡದೆ ಕಾಡ್ತಾ ಇದೆ. ಈಗಾಗಲೇ ಕೊಲೆ ಕೇಸ್ನಲ್ಲೂ ಒಂದೆರಡು ಬಾರಿ ಜೈಲು ಸೇರಿ ಬೇಲ್ ಪಡೆದಿದ್ದ ವಿನಯ್ ಕುಲಕರ್ಣಿಗೆ ಮತ್ತೆ ಟೆನ್ಷನ್ ಶುರುವಾಗಿದೆ. ಇದೀಗ ಕೋರ್ಟ್ ಆದೇಶದ ಬೆನ್ನಲ್ಲೇ ಸಿಬಿಐ ಅಧಿಕಾರಿಗಳು ವಿನಯ್ ಕುಲಕರ್ಣಿಯನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಿದ್ದಾರೆ.
ಎರಡ್ ಸಾವಿರದ ಹದಿನಾರರಲ್ಲಿ ಧಾರವಾಡದಲ್ಲಿ ನಡೆದಿದ್ದ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಕೊಲೆ case ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಕೇಸ್ನಲ್ಲಿ ಹಲವು ಬಾರಿ ಜೈಲಿಗೆ ಹೋಗಿ ಬಂದಿರುವ ಕಾಂಗ್ರೆಸ್ ಶಾಸಕ vinay kulkarni ಈಗ ಮತ್ತೆ ಜೈಲು ಸೇರಿದ್ದಾರೆ. ಸುಪ್ರೀಂ ಕೋರ್ಟ್ ಜಾಮೀನು ಅರ್ಜಿ ವಜಾ ಮಾಡಿ ಒಂದು ವಾರದ ಒಳಗೆ case ನಡೀತಿರೋ ಕೋರ್ಟ್ಗೆ ಹಾಜರಾಗಲು ಸೂಚನೆ ನೀಡಿತ್ತು. ಈ ಹಿನ್ನೆಲೆ ಪ್ರಕರಣದ ಹದಿನೈದನೇ ಆರೋಪಿಯಾಗಿರುವ vinay kulkarni ಇಂದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಹಾಜರಾಗಿದ್ರು. ಈ ವೇಳೆ ವಿಚಾರಣೆ ನಡೆಸಿದ ನ್ಯಾಯಾಧೀಶರಾದ ಸಂತೋಷ್ ಗಜಾನನ ಭಟ್ ಸಿಬಿಐ ವಶಕ್ಕೆ ನೀಡಿದ್ರು. ಈ ವೇಳೆ ಬಂಧನ ಮಾಡಿರುವ ಸಿಬಿಐ ಅಧಿಕಾರಿಗಳು ವಿನಯ್ ಕುಲಕರ್ಣಿಯನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಕರೆದುಕೊಂಡು ಹೋಗಿದ್ದಾರೆ.
ಈ ಹಿಂದೆ ನಾವು ಇದೇ ನ್ಯಾಯಾಲಯದ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಮೂರು ಆರೋಪಿಗಳ ಬೇಲ್ ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಅಪ್ಲಿಕೇಶನ್ ಹಾಕಿದ್ವಿ. ಒಂದು A nine Ashwath, A fifteen Vinay Kulkarni ಅವರು, ಎ ಸಿಕ್ಸ್ಟೀನು ಚಂದು ಮಾಮ ಅಲಿಯಾಸ್ ಚಂದು ಮಾಮ ಚಂದ್ರಶೇಖರ ಇಂಡಿ ಅಲಿಯಾಸ್ ಚಂದು ಮಾಮ ಅವರು. ಆ ಮೂರು ಅರ್ಜಿಗಳಂದ್ರೆ ಒಂದೇ ಅರ್ಜಿಯಲ್ಲಿ vinay kulkarni ಮತ್ತು ಚಂದ್ರಶೇಖರ ಇಂಡಿ ಅವರ ಅರ್ಜಿಯನ್ನು ಹಾಕಿದ್ವಿ. ಆ ಅರ್ಜಿಯಲ್ಲಿ ಭಾಗಶಃ ಈ ನ್ಯಾಯಾಲಯ ಅದನ್ನ ಬೇಲ್ ಕ್ಯಾನ್ಸಲ್ ಮಾಡಿದ್ದು.
ಇದೇ ಕೊಲೆ ಪ್ರಕರಣದಲ್ಲಿ ಹಲವಾರು ಬಾರಿ ಬಂಧಿತರಾಗಿ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಕೇಸ್ನ ಟ್ರಯಲ್ ಕೂಡ ನಡೀತಿದೆ. ಇಂತಹ ಸಂದರ್ಭದಲ್ಲಿ ಕೆಲ ಆರೋಪಿಗಳು ಸಾಕ್ಷಿಗಳಿಗೆ ಬೆದರಿಕೆ ಹಾಕ್ತಿರೋ ವಿಚಾರ ಬೆಳಕಿಗೆ ಬಂದಿದೆ. ಪ್ರಕರಣದ ಒಂಬತ್ತನೇ ಆರೋಪಿ ಅಶ್ವಥ್ ಗೌಡ ಎಂಬಾತ ಮಹಿಳಾ ಸಾಕ್ಷಿಯೊಬ್ಬರಿಗೆ ಕೋರ್ಟ್ ಕಾರಿಡಾರ್ನಲ್ಲಿ ಬೆದರಿಕೆ ಹಾಕಿರುವ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಸಾಕ್ಷಿದಾರೆ ನ್ಯಾಯಾಲಯಕ್ಕೆ ಹಾಗೂ ಸಿಬಿಐಗೆ ಮೇಲ್ ಮೂಲಕ ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ಇಂದು ವಿಚಾರಣೆ ವೇಳೆ ನ್ಯಾಯಾಧೀಶರಿಗೆ ಎಸ್ಪಿಪಿ ಗಂಗಾಧರ್ ತಿಳಿಸಿ ಸಾಕ್ಷಿದಾರಳಿಗೆ ಭದ್ರತೆ ಕೋರಿದ್ರು. ಈ ಸಂಬಂಧ ಸಾಕ್ಷಿಗೆ ಭದ್ರತೆ ನೀಡಲು ಸೂಚಿಸಿರುವ ನ್ಯಾಯಾಲಯ ಕೇಂದ್ರ ತನಿಖಾ ಸಂಸ್ಥೆಯಿಂದ ತನಿಖೆ ನಡೆಸಲು ಸೂಚಿಸಿದೆ.
ಎ ಸಿಕ್ಸ್ಟೀನ್ ಅವರದ್ದು. But A fifteen Vinay Kulkarni ಅವರಿಗೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ, ಸುಪ್ರೀಂ ಕೋರ್ಟ್ನ ಆರ್ಡರ್ನ ಮೇಲೆ ಅವರಿಗೆ ಬೇಲ್ ಆಗಿರೋದ್ರಿಂದ ಈ ನ್ಯಾಯಾಲಯಕ್ಕೆ ಅಧಿಕಾರ ವ್ಯಾಪ್ತಿ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಅದನ್ನ ನಮ್ಮ ಅಪ್ಲಿಕೇಶನ್ ಅನ್ನ ರಿಜೆಕ್ಟ್ ಮಾಡಿದ್ರು ಎ ಫಿಫ್ಟೀನ್ಗೆ vinay kulkarni ಅವರು. ಆ ನಂತರ ಅವರು ಎ ಫಿಫ್ಟೀನ್ ಅವರು vinay kulkarni ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟಲ್ಲೂ ಕೂಡ ಅದನ್ನು ಚಾಲೆಂಜ್ ಮಾಡಿದ್ರು. ಚಾಲೆಂಜ್ ಆದ ಮಾಡಿದ ಕೂಡಲೇ ವಿದಿನ್ ಒನ್ ವೀಕ್ ಅಲ್ಲಿ ಸರೆಂಡರ್ ಆಗಬೇಕು ಅಂತ ಆದೇಶ ಆಗಿತ್ತು. ಆ ಆದೇಶದ ಪ್ರಕಾರ ಇವತ್ತು ಸರೆಂಡರ್ ಆಗಿದ್ದಾರೆ.
ಇನ್ನು ಸಾಕ್ಷಿಗೆ ಬೆದರಿಕೆ ಹಿನ್ನೆಲೆ ಆರೋಪಿ ಅಶ್ವಥ್ ಗೌಡ ಜಾಮೀನು ರದ್ದು ಮಾಡಲು ಕೋರ್ಟ್ಗೆ ಎಸ್ಪಿಪಿ ಮನವಿ ಮಾಡಿದ್ದಾರೆ. ಇತ್ತೀಚೆಗೆ ಪ್ರಕರಣದ ಮತ್ತೋರ್ವ ಆರೋಪಿ ಚಂದ್ರಶೇಖರ್ ಇಂಡಿ ಎಂಬಾತನ ಜಾಮೀನು ಅರ್ಜಿಯನ್ನು ಹೈಕೋರ್ಟ್ ವಜಾ ಮಾಡಿತ್ತು. ಮತ್ತೊಂದು ಕಡೆ ಜಾಮೀನು ವಜಾ ಬೆನ್ನಲ್ಲೇ ಶಾಸಕ vinay kulkarni ಜೈಲು ಸೇರಿದ್ದಾರೆ. Ajay Gowda, crime bureau, guarantee news.